Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ನಾಲ್ಕು ಬಾರಿ ಒಬ್ಬ ಮನುಷ್ಯ ಚುನಾವಣೆಯಲ್ಲಿ ಇಪ್ಪತ್ತು ವರ್ಷಗಳಿಂದ ಚುನಾವಣೆ ನಿಂತು ಸೋತ್ರೆ ಅವನ ಪರಿಸ್ಥಿತಿ ಆಗಿರ್ಬೇಕು. ಅದನ್ನೆಲ್ಲ ಮನಗಂಡು ಇವತ್ತು ನಮ್ಮ ವರಿಷ್ಠರು, ನಮ್ಮ ನಾಯಕರು ಎಲ್ಲರೂ ಕೂಡ ಅವರನ್ನು ಕೂಡ ಒಬ್ಬ ಕಾರ್ಯಕರ್ತನಾಗಿ ಸ್ವೀಕಾರ ಮಾಡಿ ಇವತ್ತು ವಿಧಾನ ಪರಿಷತ್ನ ಶಾಸಕನಾಗಿ ಇವತ್ತು ಅವ್ರನ್ನ ಕಳಿಸ್ಕೊಡ್ತಾ ಇದ್ದಾರೆ. ಬಹುಶಃ ನಮ್ಮ ಪಕ್ಷಕ್ಕೆ ಒಂದು ನೈತಿಕತೆಯನ್ನು ನಾವು ಇಟ್ಕೊಂಡಿದ್ದೀವಿ. ಇವತ್ತು ಸಾಮಾನ್ಯ ಕಾರ್ಯಕರ್ತನು ಕೂಡ ಅಷ್ಟೇ ಒಂದು ಗೌರವ ಕೊಡಬೇಕು ಅನ್ನೋದು, ಒಂದು ಪ್ರಾತಿನಿಧ್ಯ ಕೊಡಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಅವ್ರನ್ನೂ ಕೂಡ ವಿಧಾನ ಪರಿಷತ್ ಕಳಿಸ್ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಬಿ ಬಿ ಎಂ ಪಿ ಚುನಾವಣೆ ಇರಲಿ, ಜೆಡ್ ಪಿ ಇರಲಿ, ತಾಲೂಕ್ ಪಂಚಾಯತಿಯಲ್ಲಿ ಎಲ್ಲ ಲೋಕಲ್ ಬಾಡಿ ಚುನಾವಣೆಯಲ್ಲಿ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಈ ಎರಡು ಮೈತ್ರಿ ಮೈತ್ರಿ ಏನಿದೆ ಎನ್ ಡಿ ಎ, ಇದು ಜಯಬೇರಿ ಬಾರಿಸ್ತದೆ ಅನ್ನೋದನ್ನ ಈ ಒಂದು ಫಲಿತಾಂಶ ಏನು ಕಾಂಗ್ರೆಸ್ನ ಎಲ್ಲ ಸರ್ಕಾರದ ಎಲ್ಲ ಮಂತ್ರಿಗಳು ಇವತ್ತು ಅವರ ಮಂತ್ರಿ ಮಂತ್ರಿಗಳ ಕ್ಯಾ ಮಂತ್ರಿಗಳೇ ಕ್ಯಾಂಡಿಡೇಟ್ ಆಗಬೇಕು ಅಂತ ಏನು ಬಯಸಿದ್ರು. ಅದಕ್ಕೆ ಅವರು ಯಾರು ಕೂಡ ನಿಲ್ಲಕ್ಕೆ ರೆಡಿ ಇರಲಿಲ್ಲ. ಮಂತ್ರಿಗಳ ಸಂಬಂಧಿಕರನ್ನ ತಗೊಂಬಂದು ನಿಲ್ಲಿಸಿದ್ರು. ಅದರಲ್ಲಿ ಎಷ್ಟು ಜನ, ಐದು ಜನ ಸೋತಿದ್ದಾರೆ. ಸರ್ಕಾರ ಇದ್ರೂ ಕೂಡ ಅವರು ಗೆಲ್ಲಿಕ್ಕೆ ಆಗಿಲ್ಲ. ಅವ್ರು ಹೇಳ್ಕೊಂಡ್ ಬಂದಿದ್ದು ನಾವು ಇಪ್ಪತ್ತು ಸೀಟು ಗೆಲ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ಕೊಂಡ್ ಬಂದಿದ್ರು. ಆದರೆ ಈ ರಾಜ್ಯದ ಜನ ಒಂದು ವರ್ಷ ಅಧಿಕಾರ ಬಂದ ಅಷ್ಟರೊಳಗೆ ಆಂಟಿ ಎನ್ಕಂಬ್ರೆನ್ಸು ಎಷ್ಟು ಬಾ ಎಷ್ಟು ದೊಡ್ಡ ಮಟ್ಟದಲ್ಲಿ ಇದೆ ಅನ್ನೋದನ್ನ ಅವ್ರೇನು ಬರೀ ಸಿಂಗಲ್ ಡಿಜಿಟಲ್ಲಿ ಏನು ನಿಂತಿದ್ದಾರೆ. ನಮಗೆ ಹತ್ತೊಂಬತ್ತು ಸೀಟನ್ನು ಏನು ಕೊಟ್ಟಿದ್ದಾರೆ ಈ ರಾಜ್ಯದ ಜನ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ರಾಜ್ಯದ ಜನರಿಗೆ ಮತ್ತು ರಾಷ್ಟ್ರದ ಜನರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಬಹುಶಃ ಈ ಗ್ಯಾರಂಟಿ ಟುಸ್ಸು ಪಟಾಕಿ ಆಗ್ತಾ ಇದೆ. ಆಗಲೇ ಅವರು ಸಚಿವರುಗಳೇ ಮಾತಾಡ್ತಾ ಇದ್ದಾರೆ, ಈ ಗ್ಯಾರಂಟಿಯಿಂದ ನಾವು ಏನೂ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಏನು ಮುಂದಕ್ಕೆ ಎಲ್ಲಿ ಜನರ ಹತ್ರ ಹೋಗೋಕ್ಕಾಗಲ್ಲ, ತುಂಬ ಕಷ್ಟ ಇದೆ, ಒಂದು ರಸ್ತೆ ಕಾಮಗಾರಿ ಇಲ್ಲ, ಒಂದು ಆರೋಗ್ಯಕ್ಕೆ ಹೆಲ್ತ್ಗೆ ಯಾವುದೇ ಹಣ ಇಟ್ಟಿಲ್ಲ, ಒಂದು ರೂಪಾಯಿ ಯಾವುದು ಬಿಡುಗಡೆ ಆಗಿಲ್ಲ. ಅದು ಈ ಕಾಂಗ್ರೆಸ್ ಎಮ್ ಎಲ್ ಎಗಳಿರೋ ಜಾಗದಲ್ಲಿ ಮಾತ್ರ ಅವರು ಮಾಡ್ಕೊಂಡಿದ್ದಾರೆ. ಇದನ್ನು ಕೂಡ ನಾವು ಧ್ವನಿ ಎತ್ತಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಸದನದ ಒಳಗಡೆ, ಸದನದ ಹೊರಗಡೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ.
ಜಲಗೇರಮ್ಮ ದೇವಿಯು ಬಹಳ ಒಂದು ಶಕ್ತಿಯುತವಾದಂಥ ದೇವತೆ. ಈ ಭಾಗದಲ್ಲಿ ಎಲ್ಲ ಜನರು ನಂಬ್ಕೊಂಡಿರುವಂಥ ದೇವತೆ. ಇವತ್ತು ಕುಮಾರಣ್ಣವರು ಮಂಡ್ಯದಲ್ಲಿ ಗೆದ್ದು ಬರಬೇಕು ಅನ್ನುವಂಥದ್ದು ನಮ್ಮ ಜೆ ಡಿ ಎಸ್ ಪಕ್ಷದ ಅನೇಕರ ಒಂದು ಅಭಿಪ್ರಾಯ ಆಗಿತ್ತು. ಮತ್ತು ವಿಶ್ವಾಸದಲ್ಲಿ ಎಲ್ಲರೂ ಇದ್ದರು. ನಮ್ಮ ಯುವ ಘಟಕದ ಮುಖಂಡರಾದ ಸುಗಮಗೌಡ ಮತ್ತು ಅವರ ಸ್ನೇಹಿತರು ಸೇರಿ ಈ ಒಂದು ದೇವಸ್ಥಾನದಲ್ಲಿ ಒಂದು ಹರಕೆ ಕಟ್ಕೊಂಡಿದ್ರು. ನಮ್ಮ ಕುಮಾರಣ್ಣವರು ಹೆಚ್ಚಿನ ಬಹುಮತದಿಂದ
ಜನತೆಗೆ, ಭಾರತ ದೇಶದ ಜನತೆಗೆ ಮತ್ತು ಕನ್ನಡ ನಾಡಿನ ಜನತೆಗೆ ಸುಭಿಕ್ಷವಾಗಿ ಈ ದೇಶದಲ್ಲಿ ಅನ್ನಭಾಗ್ಯನ ಪ್ರಪ್ರಥಮವಾಗಿ ಕೊಟ್ಟಂಥ ದೇವೇಗೌಡಜಿಯವರು ಪ್ರಧಾನಿಯಾಗಿದ್ದಾಗ ಇಡೀ ದೇಶದ ಯಾವುದೇ ರಾಜ್ಯ ಸಬ್ಸಿಡಿ ಮುಖಾಂತರ ಅಕ್ಕಿ ತಗೊಂಡೋಗಿ, ಧಾನ್ಯಗಳನ್ನು ತಗೊಂಡೋಗಿ ಸೊಸೈಟಿಗಳ ಮುಖಾಂತರ ಬಡ ಜನರಿಗೆ ಹಂಚಿದರೆ ಅದರ ಸಬ್ಸಿಡಿ ಹಣನ ಭಾರತ ಸರ್ಕಾರ ಭರಿಸಬೇಕು ಅನ್ನೋ ಐತಿಹಾಸಿಕ ತೀರ್ಮಾನವನ್ನು ತಗೊಂಡು ವಿಶ್ವದಲ್ಲೇ ಪ್ರಪ್ರಥಮವಾಗಿ ಒಂದು ದೇಶದಲ್ಲಿ ಅನ್ನ ಭಾಗ್ಯವನ್ನು ನೀಡಿದಂಥ ಅನ್ನದಾತರು ದೇವೇಗೌಡಜಿಯವರು, ಮಣ್ಣಿನ ಮಗ, ರೈತ ಬಂಧು, ಕರ್ನಾಟಕದ ಶಾಶ್ವತ ಪ್ರಧಾನಿ ಅವರ ಸೇವೆಯನ್ನು ಇವತ್ತು ವಿಶ್ವ ಸಂರಕ್ಷಣಾ ಆಹಾರ ಸಂರಕ್ಷಣಾ ದಿನದ ದಿನ ನಮ್ಮ ಪಕ್ಷ ಹೃದಯಪೂರ್ವಕವಾಗಿ ದೇವೇಗೌಡರನ್ನ ಸ್ಮರಣೆ ಮಾಡ್ಕೊಂತದೆ.
ನಮ್ಮ ಬೆಂಗಳೂರು ಸಿಟಿ ಉಪಾಧ್ಯಕ್ಷರು ಆದಂಥ ಸುಗಮ್ ಗೌಡರು, ಮತ್ತು ನಮ್ಮ ಯುವಜನತಾ ದಳ ಬೆಂಗಳೂರು ಸಿಟಿ ಅಧ್ಯಕ್ಷರಾದ ಚಂದ್ರಶೇಖರ್, ಮತ್ತು ಉಪ ಬೆಂಗಳೂರು ನಗರ ಉಪಾಧ್ಯಕ್ಷರಾದ ನಮ್ಮ ತಿಮ್ಮೇಗೌಡರು, ಮತ್ತು ರಾಜ್ಯ ಸೇವಾದಳ ವಿಂಗ್ ಅಧ್ಯಕ್ಷರಾದಂಥ ಬಸವರಾಜ್ ಪಾದಯಾತ್ರಿಯವರು, ಇವತ್ತು ನಮ್ಮ ಇಲ್ಲಿನ ಎಲ್ಲ ಹುಡುಗರು ಸೇರಿ, ಯುವಕರು, ನಮ್ಮ ಪಕ್ಷದ ಕಾರ್ಯಕರ್ತರು, ಕುಮಾರಣ್ಣ ದೇವೇಗೌಡರ ಅಭಿಮಾನಿಗಳು ಎಲ್ಲ ಸೇರಿ ಜಲ್ದಿಗೆರಮ್ಮ ದೇವರಲ್ಲಿ ಹಿಂದೆ ಕುಮಾರಣ್ಣ ನಾಮಿನೇಷನ್ ಆಗ್ತಂಥ ಸಂದರ್ಭದಲ್ಲಿ ಯಾವುದೂ ಅಡಚಣೆ ಆಗ್ದಂಗಿರಲಿ, ಕುಮಾರಣ್ಣ ಹೆಚ್ಚಿನ ರೀತಿಯಲ್ಲಿ ಗೆಲ್ಲಬೇಕು ಅಂತೇಳಿ ಹರಕೆ ಕಟ್ಕೊಂಡಿದ್ರು ನಮ್ಮ ಯುವ ಘಟಕದಿಂದ. ಇವತ್ತು ಅದನ್ನು ಹರಕೆ ತೀರಿಸಲಿಕ್ಕೋಸ್ಕರವಾಗಿ ನೂರಾರು ಕಾಯಿಯನ್ನು ಈಡ್ಗಾಯಿ ಹೊಡೆಯುವ ಮುಖಾಂತರ ತಾಯಿ ಜಲ್ಗೇರಮ್ಮನಲ್ಲಿ ಸುಮಾರು ಅನ್ನ ಅನ್ನ ಸಂತರ್ಪಣೆ ಮತ್ತೆ ಏರ್ಪಡಿಸಿದ್ದಾರೆ. ಮತ್ತೆ ತಾಯಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿಸಿ ಇವತ್ತು ನೂರಾರು ಜನಕ್ಕೆ ಅನ್ನದಾನ ಮಾಡೋ ಮುಖಾಂತರ ಕುಮಾರಣ್ಣನವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೋಸ್ಕರವಾಗಿ ಇವತ್ತು ಅಮ್ಮನ ಶುಕ್ರವಾರ ಪೂಜೆ ಇಟ್ಕೊಂಡಿದ್ರು. ಹಾಗಾಗಿ ನಮ್ಮನ್ನು ಇನ್ವೈಟ್ ಮಾಡಿದ್ರು. ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಲೀಡರ್ಗಳೆಲ್ಲ ನಮ್ಮ ಅಧ್ಯಕ್ಷರು ಬರಬೇಕಾಯ್ತು. ಅವ್ರ ಪಾಪ ತುಂಬಾ ಕೆಲಸ ಇರೋದ್ರಿಂದ, ಅವ್ರದ್ದು ಮೀಟಿಂಗ್ ಇರೋದ್ರಿಂದ ಪಕ್ಷದ ಕಚೇರಿಯಲ್ಲಿ ನಮ್ಮನ್ನು ಕಳಿಸ್ಕೊಟ್ರು. ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಬಂದು ಇವತ್ತು ಈ ಕಾರ್ಯವನ್ನು ನೆರವೇರಿಸಿದ್ದೀವಿ. ಕುಮಾರಣ್ಣನವ್ರಿಗೆ ಯಾವುದೇ ಕೆಟ್ಟ ದುಷ್ಟರ ಕಣ್ಣು ಬೀಳ್ದಂಗೆ ಇರಲಿ ಅಂತೇಳಿ ತಾಯಿಯಲ್ಲಿ ಕೇಳ್ಕೊಂಡು, ಒಳ್ಳೆ ಕೇಂದ್ರದಲ್ಲಿ ಮಂತ್ರಿಯಾಗಿ ಅವರು ನಮ್ಮ ರಾಜ್ಯಕ್ಕೆ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಿ ಜನರ ಮನಸ್ಸನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಗೆದ್ದು ಮುಂದಿನ ಮುಖ್ಯಮಂತ್ರಿ ಆಗಕ್ಕೆ ತಾಯಿ ಶಕ್ತಿಯನ್ನ ಕೊಡ್ಲಿ ಅವ್ರಿಗೆ.
ಉಪಾಧ್ಯಕ್ಷರಾದಂತಹ ಸುಗಮ್ ಗೌಡ್ರು ಏನಿವತ್ತು ಜಲ್ಗೆ ಜಲ್ದಿಗೆರಮ್ಮ ದೇವಸ್ಥಾನದ ಹರಕೆಯನ್ನು ತೀರಿಸುವಂಥ ಸಂದರ್ಭದಲ್ಲಿ ನೂರಾರು ಜನ ಕಾರ್ಯಕರ್ತರು, ನೂರಾರು ಜನ ಕಾರ್ಯಕರ್ತರ ಸಮ್ಮುಖದಲ್ಲಿ ಏನಿವತ್ತು ನೆರವೇರ್ತಾ ಇದೆ. ಇದ್ರ ಹಿನ್ನೆಲೆ ಏನಂದ್ರೆ, ಜಲ್ದಿಗೆರಮ್ಮ ದೇವಸ್ಥಾನದಲ್ಲಿ ಚುನಾವಣೆಗೂ ಮುಂಚೆ ಸುಗಮ್ ಗೌಡ್ರ ನೇತೃತ್ವದಲ್ಲಿ ಇಲ್ಲಿ ಹರಕೆಯನ್ನು ಕಟ್ಟಲಾಗಿತ್ತು. ಕುಮಾರಣ್ಣ ಹಾಗೂ ಕುಮಾರಣ್ಣನವರ ನೇತೃತ್ವದಲ್ಲಿ ಯಾರ್ಯಾರು ಎಂ ಪಿ ಕ್ಷೇತ್ರದಲ್ಲಿ ನಿಂತಿದ್ದಾರೆ ಎನ್ ಡಿ ಎ ಮೈತ್ರಿಗಳಾಗಿ, ಎಲ್ಲರ ಯಶಸ್ಸಿನ ಪರವಾಗಿ ಹರಕೆಯನ್ನು ಕಟ್ಟಲಾಗಿತ್ತು. ಅದರ ಮುಖ್ಯ
ಎನ್ ಡಿ ಎ ಅಭ್ಯರ್ಥಿಗಳು ಆದಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣನವರು ಇವತ್ತು ಅತ್ಯಂತ ಬಹುಮತದಿಂದ ಇವತ್ತು ಮಂಡ್ಯದ ಜನ ಗೆಲ್ಲಿಸಿದ್ದಾರೆ. ಹಾಗಾಗಿ ಹಾಗಾಗಿ ನಮ್ಮ ಕರ್ನಾಟಕದ ಜನ ಇವತ್ತು ಒಂದು ಕುಮಾರಣ್ಣವರ ಶಕ್ತಿ ಏನಂತ ತೋರಿಸಿದ್ದಾರೆ. ಆಮೇಲೆ ಏನು ಎನ್ ಡಿ ಎ ಅಭ್ಯರ್ಥಿಗಳು ಇದ್ದಾರೋ, ಎನ್ ಡಿ ಎ ಮೈಸೂರಿಂದ ಹಿಡಿದು ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಅವರು ಕುಮಾರಣ್ಣವ್ರ ಶಕ್ತಿ ತೋರಿಸಿದ್ದಾರೆ. ಹಾಗೆ ನಮ್ಮ ಯೂತ್ ಅಧ್ಯಕ್ಷರು ನೇತೃತ್ವದಲ್ಲಿ, ಆಮೇಲೆ ಸುಗಮ ಇವರು ಉಪಾಧ್ಯಕ್ಷರು ಇದರಲ್ಲಿ ಪಾಪ ಇಲ್ಲಿ ಜಲಗೇರಮ್ಮ ದೇವಸ್ಥಾನ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ ಅವರು. ಕುಮಾರಣ್ಣ ಹೆಚ್ಚು ಅತಿ ಹೆಚ್ಚು ಅಂತರದಿಂದ ಗೆದ್ದಿರೋದ್ರಿಂದ ಇಲ್ಲಿ ಅನ್ನ ಸಂತರ್ಪಣೆ ಬೇರೆ ಮಾಡ್ತಾ ಇದ್ದಾರೆ ಇವರು. ಅವ್ರಿಗೂ ಶಕ್ತಿ ಕೊಡಲಿ ದೇವರು, ತಾಯಿ ತ- ಚ- ಚಾಮುಂಡೇಶ್ವರಿ ಜಲಗೇರಮ್ಮ. ಕುಮಾರಣ್ಣವ್ರಿಗೂ ಸೆಂಟ್ರಲ್ಲಿ ಒಳ್ಳೆ ಅಧಿಕಾರ ಸಿಗಲಿ. ನಮ್ಮ ರಾಜ್ಯಕ್ಕೆ ಅವರು ಮಾಡೋಂಥ ಕೊಡುಗೆಗಳು ಇನ್ನೂ ಇದ್ದಾವೆ. ಅವರು ಕಾಳಜಿ ಇರೋದು ರೈತರ ಬಗ್ಗೆ ತುಂಬ ಕಾಳಜಿ ಇದೆ. ಅವರ ಕೊಡುಗೆ ಕರ್ನಾಟಕಕ್ಕೆ ಮಾಡಲಿ ಅಂತ ಹೇಳ್ತಾ, ಅಲ್ಲಿ ಮೋದಿ ಸಾಹೇಬ್ರು ಇವ್ರಿಗೆ ಯಾವುದೋ ಒಳ್ಳೆ ಅಧಿಕಾರ ಕೊಡಲಿ ಅಂತ ನಾವು ದೇವರಲ್ಲಿ.